ಪೊಲೀಸರಿಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಎನ್ನುವ ಹಮ್ಮಿನಲ್ಲಿ ಕೆಲವರು ಮಾತಾಡ್ತಾರೆ, ಕೆಲವೊಂದು ರೀತಿಯಲ್ಲಿ ವರ್ತಿಸ್ತಾರೆ. ಆದ್ರೆ ಪೊಲೀಸರು ಯಾವಾಗ ತಿರುಗಿ ಬೀಳ್ತಾರೋ ಆಗ ಅವರನ್ನು ಎದುರಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಯಾಕಂತ ಹೇಳಿದ್ರೆ ಪೊಲೀಸ್ ಅನ್ನೋದು ಒಂದು ವ್ಯವಸ್ಥೆ. ಆ ವ್ಯವಸ್ಥೆ ವಿರುದ್ಧ ಈಜಲಿಕ್ಕೆ ತುಂಬಾ ಕಷ್ಟ. ಅದರ ವಿರುದ್ಧ ಈಜಬೇಕಾದ್ರೆ ಒಂದ ಅಧಿಕಾರ ಇರಬೇಕು, ಇಲ್ಲ ಇದ್ರೆ ಹಣಬಲ ಇರಬೇಕು. ಕೆಲವರು ಹೇಳ್ತಾರೆ ನಾವು ಜನಬಲದಿಂದ ಎದುರಿಸ್ತೇವೆ, ಸಾಧ್ಯನೇ ಆಗೋದಿಲ್ಲ. ಯಾಕಂದ್ರೆ ಆ ಜನಬಲ ಎಲ್ ಎಲ್ಲಿಯವರೆಗೆ ಇರ್ತದೆ ಎನ್ನುವುದು ಗ್ಯಾರಂಟಿ ಇರುವುದಿಲ್ಲ. ಪೊಲೀಸರ ಒತ್ತಡಗಳು ಜಾಸ್ತಿ ಆದ ಕೂಡಲೇ ಆ ಜನಬಲ ತನ್ನಿಂತಾನೆಗೆ ಕರಗ್ತಾ ಹೋಗ್ತದೆ. ಯಾಕಂದ್ರೆ ಅಷ್ಟ ಬಲಿಷ್ಠವಾದ ಸಂಘಟನೆಗಳು ಇಲ್ಲ. ಅದರಿಂದಾಗಿ ಯಾರೋ ಹೇಳ್ಬೋದು ಹತ್ತು ಮಂದಿ ಸೇರಿದ ಕೂಡಲೇ ನಾವು ದೊಡ್ಡ ಜನ ಅಂತ ಯಾವತ್ತೂ ಆಗೋದಿಲ್ಲ. ಆ ಪೊಲೀಸ್ ವ್ಯವಸ್ಥೆಯೇ ದೊಡ್ಡದು. ಅದರಿಂದಾಗಿ ಪೊಲೀಸು ವ್ಯವಸ್ಥೆ ಇಂಥ ವಿಚಾರಗಳಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಕಠಿಣ ನಿರ್ಧಾರಗಳನ್ನು ಕೈಗೊಂಡ್ರೆ ಯಾವುದೇ ರೀತಿಯ ಹೋರಾಟಗಳು ನಡುನೀರಿನಲ್ಲಿ ನಿಂತು ಹೋಗ್ತದೆ. ಸೌಜನ್ಯ ಪ್ರಕರಣವೂ ಆಗುವುದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಆಗುದು. ಅದು ನಡುನೀರಲ್ಲಿ ಹೋಗುವಂತ ಪ್ರಕರಣವೇ. ಯಾಕಂದ್ರೆ ಅದು ಸಹ ನ್ಯಾಯಾಲಯದ ಮೆಟ್ಟಿಲು ಏರಿದೆ.
ಆ ದಿನಗಳಲ್ಲಿ ಯಾವುದು ಎರಡ್ ಸಾವಿರದ ಹನ್ನೆರಡರಲ್ಲಿ ಸಿ ಸಿ ಟಿವಿ ಇತ್ತೋ ಇಲ್ಲೋ ಗೊತ್ತಿಲ್ಲ ನನ್ಗೆ.
ಅವರು ಆ ಆ ದಿನಗಳಲ್ಲಿ ಇರಲಿಲ್ಲ ಅನ್ನೋ ಅದೇ.
ಯಾಕೆಂದ್ರೆ ಇವರು ಹೋರಾಟಗಾರರು ಅದನ್ನ ಆಪಾದನೆ ಮಾಡಿದ್ರಿಂದ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ತಗೊಳ್ಬೇಕಿತ್ತು, ಆದ್ರೆ ತಗೊಳ್ಬೇಕಿತ್ತು ಅನ್ನೋದು ನಿಜ.
ಹೀಗಿರ್ಬೇಕಾದ್ರೆ ಹಾಂ
ತಗೊಂಡಿದ ತಕ್ಷಣನೇ ಅದು ಎವಿಡೆನ್ಸ್ ಆಗುತ್ತೆ ಅಂತ ಹೇಳಕ್ಕಾಗಲ್ಲ.
ಹ್ಮ್
ನೋಡಿ, ಒಂಥರ ಹುಚ್ಚುಚ್ಚಾಗಿ ಮಾತಾಡಿದ್ರಿಂದ ಇದು ಈ ಪ್ರಕರಣ ಅತ್ಯಂತ ಸರಳವಾದ ಪ್ರಕರಣ ಜಟಿಲ ಆಗಿದೆ ಅಂತ ನನ್ಗನ್ಸುತ್ತೆ.
ಹ್ಮ್ ಹ್ಮ್
ನೋಡಿ, ಇಲ್ಲೇ ನೀವೇ ಹಾಗೆ ನೋಡಿ, ಸಿ ಸಿ ಟಿವಿನಲ್ಲಿ ಅಕಸ್ಮಾತು ಸಂತೋಷ್ ರಾವ್ ಇದ್ದ ಅಂತಾನೆ ಇಟ್ಕೊಳ್ಳಿ.
ಹ್ಮ್
ಇದ್ದ ಅಂದಿದ ತಕ್ಷಣನೇ ಅವನೇ ಮರ್ಡರ್ ಮಾಡಿದ್ದಾನೆ, ರೇಪ್ ಮಾಡಿದ್ದಾನೆ ಅಂತಾನು ಹೇಳಕ್ಕಾಗಲ್ಲ.
ಹ್ಮ್
ಅಥವಾ ಇವ್ರು ಯಾರೋ ಸಸ್ಪೆಕ್ಟೆಡ್ ಜೈನ್ಸ್ ನಾಲ್ಕು ಜನ ಹುಡುಗರು ಯಾರಿದ್ದಾರೆ, ಅವ್ರು ಏನಾದ್ರು ಇದ್ದಾರೆ ಅಂತಂದ್ರೆ ಬರೀ ಇದ್ದಾರೆ ಅಲ್ಲ, ಕೃತ್ಯದ ಜೊತೆಗೆ ಕನೆಕ್ಟ್ ಆಗ್ಬೇಕು. ಅವ್ರು ಹೇಳುವಂತಹ ಯಾವ ಮಾತನ್ನು ಕೂಡ ಒಂದು ಸಾಲಿಡ್ ಆದಂತ ಇದು ಇದು ಸಾಕ್ಷ್ಯ, ಈ ಸಾಕ್ಷ್ಯನ ಇವ್ರು ಹೆಂಗ್ ಕೈ ಬಿಟ್ರು ಅಂತ ಕೇಳ ಅಂತದ್ದು. ಈಗ ನಾನ್ ನನಗೆ ಅನ್ಸೋದು ಆ ಯಾವುದು ಸಿ ಸಿ ಟಿವಿ ಇದನ್ನ ಫುಟೇಜ್ ಯಾಕೆ ತಗೊಳ್ಳಿಲ್ಲ, ಆಮೇಲೆ ಗೋಮಟಗಿರಿನಲ್ಲೂ ಸಿ ಸಿ ಟಿವಿ ಇತ್ತಂತೆ, ಅದನ್ನ ಯಾಕೆ ತಗೊಳ್ಳಿಲ್ಲ ಅಂದ್ರೆ that's A valid question, ಯಾಕೆ ಮಾಡ್ಲಿಲ್ಲ ಅವರು ಅಂತ ಆಗುತ್ತೆ.
ಹ್ಮ್.